ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯ ಹತ್ತು ಪ್ರಮುಖ ವಿಷಯಗಳು. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಸಿಂಹ ರಾಶಿಯವರ ಭವಿಷ್ಯ ಹೇಗಿರುತ್ತದೆ ಎಂದು ತಿಳಿಯೋಣ. ಸಿಂಹ ರಾಶಿಯವರಿಗೆ ಈ ಹೊಸ ವರ್ಷ ಲಾಭವನ್ನು ತಂದುಕೊಡುತ್ತದೆ. ಧನಕಾರಕ ಯೋಗಕಾರಕ ಬುಧ ಸಿಂಹ ರಾಶಿಯವರಿಗೆ ವಿಪರೀತ ಧನವನ್ನು ತಂದುಕೊಡುತ್ತಾನೆ. ಸಿಂಹ ರಾಶಿ ಚಕ್ರ ಚಿಹ್ನೆಯಡಿಯಲ್ಲಿ ಜನಿಸಿದ ಜನರು ಸಾಮಾನ್ಯವಾಗಿ ತೀಕ್ಷ್ಣವಾದ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಸೂರ್ಯನಿಂದ ಆಳಲ್ಪಡುವ ನೀವು ಸ್ವಾಭಾವಿಕವಾಗಿ ಶಕ್ತಿಯುತ, ಸಹಾನುಭೂತಿ ಮತ್ತು ದೊಡ್ಡ ಹೃದಯದ ಧೈರ್ಯಶಾಲಿ ವ್ಯಕ್ತಿಗಳು. ನೀವು ಶಕ್ತಿಯಿಂದ ತುಂಬಿದ್ದೀರಿ ಮತ್ತು ಇತರರಿಗೆ ಗೌರವವನ್ನು ಹೊಂದಿರುತ್ತೀರಿ. ನಿಮ್ಮ ಕಾರ್ಯಗಳು ಮತ್ತು ಆಲೋಚನೆಗಳ ಬಗ್ಗೆ ನಿಮಗೆ ವಿಶ್ವಾಸವಿದೆ. ಈ ವರ್ಷ ಸಿಂಹರಾಶಿಯ ಜಾತಕ ಪ್ರಕಾರ ಸಿಂಹರಾಶಿಯವರು ಕಡಿಮೆ ನಕಾರಾತ್ಮಕತೆಯೊಂದಿಗೆ ಅದ್ಭುತ ವರ್ಷವನ್ನು ಎದುರು ನೋಡಬಹುದು. ಈ ಸಕಾರಾತ್ಮಕ ಶಕ್ತಿಯನ್ನು ಅಳವಡಿಸಿಕೊಳ್ಳಿ ಮತ್ತು ಯಾವುದೇ ಅಡೆತಡೆಗಳನ್ನು ಪರಿಶ್ರಮ ಮತ್ತು ಪರಿಹರಿಸುವ ಮೂಲಕ ನಿವಾರಿಸಬಹುದು ಎಂದು ತಿಳಿದುಕೊಂಡು ನಿಮ್ಮ ಗುರಿಗಳ ಕಡೆಗೆ ಆತ್ಮವಿಶ್ವಾಸದಿಂದ ಕೆಲಸ ಮಾಡಲು ಅದನ್ನು ಬಳಸಿ. ಈ ವರ್ಷ ವೃತ್ತಿಪರ ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಅವಕಾಶಗಳಿಂದ ತುಂಬಿದೆ. ಒಂದು. ಸಿಂಹ ರಾಶಿಯವರ ಅದೃಷ್ಟವಂತ ಸಂಖ್ಯೆ ಯಾವುದು? ಸಿಂಹ ರಾಶಿಯವರಿಗೆ ಅದೃಷ್ಟ ಸಂಖ್ಯೆ ಒಂದು, ಹದಿನಾಲ್ಕು, ಇಪ್ಪತ್ತಾರು ಸಿಂಹ ರಾಶಿಯವರಿಗೆ ಶುಭ ಸಂಖ್ಯೆಯಾಗಿದೆ. ಒಟ್ಟಿನಲ್ಲಿ ಸಿಂಹ ರಾಶಿಯವರಿಗೆ ಈ ವರ್ಷ ಹರ್ಷವನ್ನು ತರಲಿದೆ. ಸಿಂಹ ರಾಶಿಯವರಿಗೆ ಮಾರ್ಚ್ವರೆಗೆ ಶನಿ ಕಾಟವಿಲ್ಲ. ಎರಡು. ಸಿಂಹ ರಾಶಿಯವರಿಗೆ ಈ ವರ್ಷ ಹಣಕಾಸು ಅಭಿವೃದ್ಧಿ ಆಗಬಹುದಾ? ಈ ವರ್ಷ ಸಿಂಹ ರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಸುಧಾರಿಸಬಹುದು. ವೈದಿಕ ಜ್ಯೋತಿಷ್ಯದ ಪ್ರಕಾರ ಈ ವರ್ಷ ಸಿಂಹ ರಾಶಿಯ ಜನರು ವೃತ್ತಿ, ಶಿಕ್ಷಣ ಮತ್ತು ಆರ್ಥಿಕ ವಿಷಯಗಳಲ್ಲಿ ಯಶಸ್ಸನ್ನು ಪಡೆಯಬಹುದು. ಆದಾಗ್ಯೂ ಆರ್ಥಿಕ ಭಾಗದಲ್ಲಿ ಏರಿಳಿತದ ಸಾಧ್ಯತೆಯಿದೆ. ಆದ್ದರಿಂದ ಹಣಕಾಸಿನ ವಿಷಯಗಳಲ್ಲಿ ಜಾಗರೂಕರಾಗಿರಬೇಕು. ಮೂರು. ಸಿಂಹ ರಾಶಿಯವರ ಸಮಸ್ಯೆಗಳು ಯಾವಾಗ ಕೊನೆಗೊಳ್ಳುತ್ತವೆ? ಈ ವರ್ಷ ಜೀವನದಲ್ಲಿ ವಿಶೇಷವಾಗಿ ಏಪ್ರಿಲ್ ಮತ್ತು ಅಕ್ಟೋಬರ್ ತಿಂಗಳ ನಡುವಿನ ಸಮಯವು ಸಕಾರಾತ್ಮಕ ಫಲಿತಾಂಶಗಳನ್ನು ತರುತ್ತದೆ. ನಿಮಗೆ ಶನಿಯ ಪ್ರಭಾವವಿದೆ, ಆದರೆ ನೀವು ತಾಳ್ಮೆಯಿಂದಿರಿ ಮತ್ತು ನಿಮ್ಮ ಶ್ರಮವನ್ನು ಮುಂದುವರಿಸಬೇಕು. ನಿಮಗೆ ಈ ವರ್ಷ ಗುರು ಮತ್ತು ಶನಿಯ ಪ್ರಭಾವದ ಅಗತ್ಯವಿದೆ. ಈ ವರ್ಷ ಸಿಂಹ ರಾಶಿಯವರ ಜೀವನದಲ್ಲಿ ಸ್ಥಿರತೆಯನ್ನು ತರುತ್ತದೆ. ನಾಲ್ಕು. ಸಿಂಹ ರಾಶಿಯವರಿಗೆ ಯಾವ ರಾಶಿಯ ಜೀವನ ಸಂಗಾತಿ ಉತ್ತಮ? ಸಿಂಹ ರಾಶಿಯವರಿಗೆ ಮೇಷರಾಶಿ, ಧನು ರಾಶಿ ಮತ್ತು ತುಲಾ ರಾಶಿಯವರು ಉತ್ತಮ ಜೀವನ ಸಂಗಾತಿಯಾಗಿ ಹೊರಹೊಮ್ಮುತ್ತಾರೆ. ಸಿಂಹ ರಾಶಿ ಈ ರಾಶಿಚಕ್ರ ಚಿಹ್ನೆಗಳ ಜನರ ಜೊತೆ ಆಳವಾದ ಬಾಂಧವ್ಯವಿದೆ. ಈ ರಾಶಿಯವರು ಸಿಂಹ ರಾಶಿಯವರ ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಸಾಮರ್ಥ್ಯಗಳನ್ನು ಅರ್ಥಮಾಡಿಕೊಂಡು ಮತ್ತು ಅವರನ್ನು ಬೆಂಬಲಿಸುತ್ತಾರೆ. ಐದು. ಸಿಂಹ ರಾಶಿಯವರು ಏನು ಧರಿಸಿದರೆ ಒಳಿತು? ಸಿಂಹ ರಾಶಿಯವರು ಚಿನ್ನದ ಉಂಗುರಗಳು ಅಥವಾ ಕೊರಳಿನ ಚೈನ್ ಆಭರಣಗಳನ್ನು ಧರಿಸಬೇಕು.
ಇದಲ್ಲದೆ ಹಳದಿ ಬಟ್ಟೆ, ನೀಲಮಣಿ ಮತ್ತು ತಾಮ್ರದ ಆಭರಣಗಳನ್ನು ಧರಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ಬಟ್ಟೆ ಮತ್ತು ಆಭರಣಗಳು ಅವರಿಗೆ ಪ್ರಕಾಶಮಾನವಾದ ವ್ಯಕ್ತಿತ್ವವನ್ನು ನೀಡುತ್ತವೆ ಮತ್ತು ಅದೃಷ್ಟವನ್ನು ಪಡೆಯುತ್ತೀರಿ. ಆರು. ಸಿಂಹ ರಾಶಿಯವರು ಯಾವ ಬಣ್ಣದ ವಾಹನವನ್ನು ಖರೀದಿಸಬೇಕು? ಸಿಂಹ ರಾಶಿಯವರು ಬಿಳಿ ಮತ್ತು ಕಿತ್ತಳೆ ಬಣ್ಣದ ವಾಹನಗಳನ್ನು ಖರೀದಿಸಬೇಕು. ಈ ಬಣ್ಣವನ್ನು ಸಿಂಹ ರಾಶಿಯವರಿಗೆ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಬಣ್ಣಗಳು ಸಿಂಹ ರಾಶಿಯವರ ಅಂಶಗಳು ಮತ್ತು ಶಕ್ತಿಗೆ ಹೊಂದಿಕೆಯಾಗುತ್ತವೆ. ಈ ಬಣ್ಣದ ವಾಹನ ಖರೀದಿಯು ನಿಮ್ಮ ಅದೃಷ್ಟವನ್ನು ಹೆಚ್ಚಿಸುತ್ತದೆ ಮತ್ತು ಪ್ರಯಾಣದ ಸಮಯದಲ್ಲಿ ಸುರಕ್ಷತೆಯನ್ನು ಸಹ ನಿರ್ವಹಿಸಲಾಗುತ್ತದೆ. ಏಳು. ಸಿಂಹ ರಾಶಿಯವರು ಬೆಳ್ಳಿಯ ಆಭರಣಗಳನ್ನು ಧರಿಸಬಹುದಾ? ಸಿಂಹ ರಾಶಿಯ ಜನರು ಬೆಳ್ಳಿಯನ್ನು ಧರಿಸಬಾರದು, ಏಕೆಂದರೆ ಇದು ಅವರಿಗೆ ಅಶುಭವೆಂದು ಪರಿಗಣಿಸಲಾಗಿದೆ. ಏಕೆಂದರೆ ಸಿಂಹರಾಶಿಯ ಅಧಿಪತಿ ಸೂರ್ಯನು ಅತ್ಯಂತ ಬಿಸಿಯಾದ ಗ್ರಹವಾಗಿದ್ದಾನೆ ಹಾಗೂ ಬೆಳ್ಳಿ ಇದು ಚಂದ್ರನ ಸಂಪರ್ಕದಲ್ಲಿ ಕಂಡುಬರುತ್ತದೆ. ಬೆಳ್ಳಿ ತಣ್ಣನೆಯ ಲೋಹ ಆದ್ದರಿಂದ ಸಿಂಹರಾಶಿಗೆ ಬೆಳ್ಳಿಯ ಹೊಂದಾಣಿಕೆ ಆಗುವುದಿಲ್ಲ. ಹಾಗಾಗಿ ನೀವು ಬೆಳ್ಳಿಯ ಆಭರಣಗಳನ್ನು ಧರಿಸಬೇಡಿ. ಎಂಟು. ಸಿಂಹ ರಾಶಿಯವರು ಯಾವ ದಾನವನ್ನು ಮಾಡಬೇಕು? ಸಿಂಹ ರಾಶಿಯವರು ಬೆಲ್ಲ, ಗೋಧಿ, ತಾಮ್ರ, ಚಿನ್ನ ಮತ್ತು ಹಳದಿ ವಸ್ತ್ರಗಳನ್ನು ದಾನ ಮಾಡಬೇಕು. ಈ ವಸ್ತುಗಳು ತಮ್ಮ ಆಡಳಿತ ಗ್ರಹವಾದ ಸೂರ್ಯನನ್ನು ಬಲಪಡಿಸುತ್ತವೆ. ಭಾನುವಾರ ಬಡವರಿಗೆ ದಾನ ಮಾಡುವ ಮೂಲಕ ಅಥವಾ ಸೂರ್ಯದೇವರಿಗೆ ನೀರನ್ನು ಅರ್ಪಿಸುವ ಮೂಲಕ ಅವರ ಅದೃಷ್ಟ ಹೆಚ್ಚುತ್ತದೆ. ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ದೂರವಿರಲು ಕಪ್ಪು ನಾಯಿಗೆ ಎಣ್ಣೆ ಮತ್ತು ಬೆಣ್ಣೆ ರೊಟ್ಟಿಯನ್ನು ತಿನ್ನಿಸಬೇಕು. ಒಂಬತ್ತು. ಸಿಂಹ ರಾಶಿಯವರು ಯಾವ ವ್ರತವನ್ನು ಮಾಡಬೇಕು? ಸಿಂಹ ರಾಶಿಯ ಜನರು ಭಾನುವಾರ ಉಪವಾಸವನ್ನು ಆಚರಿಸಬೇಕು. ನಿಮ್ಮ ಜಾತಕದಲ್ಲಿ ನೀವು ಸೂರ್ಯನೊಂದಿಗೆ ಶನಿ ಅಥವಾ ರಾಹವಿದ್ದರೂ ಭಾನುವಾರ ಉಪವಾಸ ಮಾಡಬೇಕು. ಈ ಉಪವಾಸವು ಸೂರ್ಯ ದೇವರಿಗೆ ಸಮರ್ಪಿತವಾಗಿದೆ. ಉಪವಾಸದ ಸಮಯದಲ್ಲಿ ಸೂರ್ಯ ದೇವನ ಮಂತ್ರ ಓಂ ಸೂರ್ಯಯ ನಮಃ ನೂರ ಎಂಟು ಬಾರಿ ಜಪ ಮಾಡಿ. ಇದು ನಿಮ್ಮ ಜೀವನದಲ್ಲಿ ಸಫಲತೆ ಸಾಧಿಸುವಲ್ಲಿ ಸಹಾಯಕವಾಗಿದೆ. ಹತ್ತು. ಸಿಂಹ ರಾಶಿಯವರನ್ನು ರಕ್ಷಿಸುವ ದೇವರು ಯಾರು? ಸಿಂಹರಾಶಿಯ ಜನರನ್ನು ರಕ್ಷಿಸುವ ದೇವರು ಸೂರ್ಯ ದೇವರು ಮತ್ತು ವಿಷ್ಣು ದೇವರು. ಸೂರ್ಯಗ್ರಹ ಸಿಂಹ ರಾಶಿಯ ಅಧಿಪತಿ ಮತ್ತು ಸೂರ್ಯದೇವನನ್ನು ಸಂತೋಷಪಡಿಸುವುದು ಸಿಂಹ ರಾಶಿಯವರಿಗೆ ಅದೃಷ್ಟವನ್ನು ಬಲಪಡಿಸುತ್ತದೆ. ಭಗವಾನ್ ವಿಷ್ಣುವು ಇವರಿಗೆ ತಾಳ್ಮೆ, ಸ್ಥಿರತೆ ಮತ್ತು ಸಮೃದ್ಧಿಯನ್ನು ನೀಡುತ್ತಾರೆ. ವಿಷ್ಣು ಸಹಸ್ರನಾಮವನ್ನು ವಾರಕ್ಕೊಮ್ಮೆಯಾದರೂ ಪಠಿಸಿ.